Dharmasthala ದ ಶ್ರೀ ಮಂಜುನಾಥನಿಗೆ ಅಗಣ್ಯ ಸಂಖ್ಯೆಯಲ್ಲಿ ಭಕ್ತರಿದ್ದಾರೆ. ಹೀಗಾಗಿ ಶ್ರೀ ಕ್ಷೇತ್ರವು ಸದಾಕಾಲ ಭಕ್ತರಿಂದ ತುಂಬಿ ತುಳುಕ್ತಾನೆ ಇರುತ್ತೆ. ಮಂಜುನಾಥನನ್ನ ಕಣ್ತುಂಬಿಕೊಳ್ಳುವಂತಹ ಸರತಿ ಸಾಲಿನಲ್ಲಿ ನಿಂತು ಗಂಟೆಗಟ್ಟಲೆ ಕಾಯೋದು ಭಕ್ತರಿಗೆ ದೊಡ್ಡ ಯಾತನೆಯಾಗಿತ್ತು. ಆದ್ರೀಗ ಭಕ್ತರ ಸಮಸ್ಯೆಗೆ ಫುಲ್ ಸ್ಟಾಪ್ ಬಿದ್ದಿದೆ. ಶ್ರೀ ಕ್ಷೇತ್ರ Dharmasthala ಮಂಜುನಾಥನ ಭಕ್ತರಿಗೆ ಸಿಹಿ ಸುದ್ದಿ. ಹೈಟೆಕ್ Queue Complex ಲೋಕಾರ್ಪಣೆ, ದರ್ಶನ ಸುಲಭ. ಕರ್ನಾಟಕದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ಪೈಕಿ Dharmasthala ದ ಶ್ರೀ ಮಂಜುನಾಥ ಕ್ಷೇತ್ರವು ಪ್ರಮುಖವಾಗಿದೆ. ಶ್ರೀ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರು ದೇವರ ದರ್ಶನಕ್ಕೆ ಗಂಟೆಗಟ್ಟಲೆ ಸೆಖೆಯಲ್ಲಿ ಬೆಂದು ಕಿಲೋಮೀಟರ್ ಗಟ್ಟಲೆ ಕಾಯಬೇಕಿತ್ತು. ಈ ಪ್ರಯಾಸದ ದರ್ಶನಕ್ಕೆ ನಿನ್ನೆ ಫುಲ್ ಸ್ಟಾಪ್ ಬಿದ್ದಿದೆ. ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಅತ್ಯಾಧುನಿಕ ಸೌಕರ್ಯವುಳ್ಳ ಹೈಟೆಕ್ Queue Complex ಲೋಕಾರ್ಪಣೆಗೊಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರೋ ಶ್ರೀ ಕ್ಷೇತ್ರವು ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಕಾಣ್ತಿದೆ. ಭಕ್ತರು ಆರಾಮದಾಯಕವಾಗಿ ಮಂಜುನಾಥನ ದರ್ಶನ ಪಡೆಯಲು ನೆರವಾಗುವಂತೆ ಹೈಟೆಕ್ Queue Complex ನಿರ್ಮಿಸಿದೆ. ಹಾಗಾದ್ರೆ ಶ್ರೀ ಸಾನ್ನಿಧ್ಯ ಕಾಂಪ್ಲೆಕ್ಸ್ನಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಅನ್ನೋದನ್ನ ನೋಡೋದಾದ್ರೆ, ಎರಡಂತಸ್ತಿನಲ್ಲಿ 16 ವಿಶಾಲ ಭವನಗಳನ್ನ ನಿರ್ಮಿಸಿದ್ದು ಎಸಿ ಸೌಕರ್ಯವಿದೆ. ಪ್ರತಿ ಭವನದಲ್ಲಿ ಹೊಸ ಮಾದರಿ ಸ್ಟೇನ್ಲೆಸ್ ಸ್ಟೀಲ್ ಚೇರ್ ಇದೆ. ಜೊತೆಯಲ್ಲಿ ನೀವಿರೋ ಹಾಲ್ ಸಂಖ್ಯೆ, ದೇಗುಲ ದರ್ಶನಕ್ಕೆ ತಗುಲುವ ಅವಧಿ, ಹೀಗೆ ಸಂಪೂರ್ಣ ಮಾಹಿತಿ ಡಿಜಿಟಲ್ ಪರದೆ ಮೇಲೆ ಪ್ರಕಟಗೊಳ್ಳಲಿದೆ. ಪ್ರತಿ ಹಾಲ್ನಲ್ಲಿಯೂ ಕ್ಯಾಂಟೀನ್, ಶೌಚಗೃಹ, ಕುಡಿಯುವ ನೀರಿನ ವ್ಯವಸ್ಥೆ, ಬೇಬಿ ಕೇರ್ ರೂಮ್ ಸೇರಿದಂತೆ ಸಕಲ ಸೌಕರ್ಯಗಳನ್ನು ಒದಗಿಸಲಾಗಿದೆ.
ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಸಾವಿರಾರು ಮಂದಿ ಭಕ್ತರು ಬರ್ತಾರೆ. ಬಂದಾಗ ಅವರಿಗೆ ಕ್ಯೂ ಸರತಿ ಸಾಲಿನಲ್ಲಿ ನಿಲ್ಲುವಂಥದ್ದೇ ಸ್ವಲ್ಪ ದೊಡ್ಡ ಸಮಸ್ಯೆ. ಅದಕ್ಕಾಗಿ ನಾವು ಈಗ ಹೊಸದಾಗಿ ಒಂದು Queue Complex ಅಂತ ಸರದಿ ಸಾಲಿನಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ವ್ಯವಸ್ಥೆ ಪ್ರಕಾರ ಅವರು ಬಂದು ಸಾಲಲ್ಲಿ ಕೂತ್ಕೋಬೋದು. ಅಲ್ಲಿ ಒಳಗೆ ಒಂದೊಂದು ಬ್ಲಾಕಲ್ಲಿ 500 ಜನ 600 ಜನ ಕೂತ್ಕೊಳ್ಬೋದು. ಮತ್ತು ಆಹಾರಕ್ಕೆ ವ್ಯವಸ್ಥೆ ಮತ್ತು TV screen ಇದೆ. ದೇವಸ್ಥಾನದಲ್ಲಿ ಏನಾಗ್ತದೆ ಅದನ್ನು ಅವರಲ್ಲಿ ನೋಡ್ಬೋದು. ಬಹಳ ಸುಂದರವಾಗಿ ಸ್ಟೇಟ್ ಆಫ್ the art ಅಂತ ಹೇಳುವಾಗ ಇದನ್ನು ಮಾಡಿದ್ದೇವೆ.
ಮೊದಲೆಲ್ಲ 6-7 ಗಂಟೆಗಳ ಕಾಲ ಭಕ್ತಾದಿಗಳು ಕ್ಯೂನಲ್ಲಿ ನಿಂತು ದೇವರ ದರ್ಶನ ಪಡಿಬೇಕಿತ್ತು. ಆದರೆ ಅತ್ಯಾಧುನಿಕ ಸೌಕರ್ಯದಲ್ಲಿ ಕೇವಲ 1.5 ಗಂಟೆಯಲ್ಲಿ ಮಂಜುನಾಥನ ದರ್ಶನ ಭಾಗ್ಯ ಸಿಗಲಿದೆ.
ದೇವರ ದರ್ಶನವನ್ನು ಪಡಿಬೇಕಾಗಿತ್ತು. ಆದರೆ ಇನ್ನು ಮುಂದೆ Dharmasthala ಕ್ಕೆ ಬರ್ತಕ್ಕಂಥ ಭಕ್ತರು ಈ ಒಂದು ಕ್ಯೂ ಕಾಂಪ್ಲೆಕ್ಸ್ನ ಮೂಲಕ ಬಂದು ಇಲ್ಲಿಂದ ನೇರವಾಗಿ ದೇವರ ದರ್ಶನವನ್ನು ಕೂಡ ಪಡೆಯೋದಕ್ಕೆ ಅವಕಾಶ ಇದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.